ಆತ್ಮೀಯ ವೀಕ್ಷಕರೇ, ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನದ ಅವಧಿಯಲ್ಲಿ 10ನೇ ತರಗತಿ ವಿಜ್ಞಾನ ಪಾಠವಾದಂತಹ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅದರ ಒಂದು ವಿವರಣೆಯನ್ನು ನೀಡ್ತಾ ಇದ್ದೀನಿ. ರಾಸಾಯನಿಕ ಕ್ರಿಯೆಗಳ ವಿಧವಾದಂತಹ ರಾಸಾಯನಿಕ ಸಂಯೋಗದ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದೀನಿ. ರಾಸಾಯನಿಕ ಸಂಯೋಗ ಅಂತ ಅಂದ್ರೆ ಎರಡು ಪ್ರತಿವರ್ತಕಗಳು ಸಂಯೋಗ ಹೊಂದಿ ಒಂದೇ ಒಂದು ಹೊಸ ಉತ್ಪನ್ನ ಉತ್ಪತ್ತಿಯಾಗುತ್ತೆ. ಇದನ್ನೇ ನಾವು ರಾಸಾಯನಿಕ ಸಂಯೋಗ ಅಂತ ಕರಿತೀವಿ. ಎರಡು ಪ್ರತಿವರ್ತಕಗಳು ಅಂತ ಅಂದ್ರೆ ಈಗ ಒಂದು ರಾಸಾಯನಿಕ ಸಮೀಕರಣವನ್ನ ಗಮನಿಸಿದ್ರೆ, ಇಲ್ಲೊಂದು ರಾಸಾಯನಿಕ ಸಮೀಕರಣವನ್ನ ಗಮನಿಸ್ತಿದೀವಿ. Magnesium plus oxygen gives magnesium oxide. ಈ ಆರೋ ಮಾರ್ಕ್ ಇಂದ ಲೆಫ್ಟ್ ಹ್ಯಾಂಡ್ ಸೈಡಿಗೆ ಏನಿರುತ್ತೋ ಅದು ಪ್ರತಿವರ್ತಕಗಳು. ಎಷ್ಟು ಪ್ರತಿವರ್ತಕ ಇದೆ? ಇದೊಂದು ಪ್ರತಿವರ್ತಕ ಪ್ಲಸ್ ಇದೊಂದು ಪ್ರತಿವರ್ತಕ, ಒಟ್ಟು ಎಷ್ಟು ಪ್ರತಿವರ್ತಕ ಆಯ್ತು? ಎರಡು ಪ್ರತಿವರ್ತಕಗಳು. ಏನ್ ಸಿಗುತ್ತೆ? ಒಂದೇ ಒಂದು ಉತ್ಪನ್ನ. ಈ ಆರೋ ಮಾರ್ಕ್ ಇಂದ ರೈಟ್ ಹ್ಯಾಂಡ್ ಸೈಡಿಗೆ ಇರುವಂತದ್ದು, ಇಲ್ಲಿ ಯಾವುದೇ ರೀತಿಯಾದಂತಹ ಪ್ಲಸ್ ಇಲ್ಲ, ಹಾಗಾಗಿ ಒಂದೇ ಒಂದು ಉತ್ಪನ್ನ ಇದೆ. ಎರಡು ಪ್ರತಿವರ್ತಕಗಳು ಸಂಯೋಗ ಹೊಂದಿ ಒಂದೇ ಒಂದು ಹೊಸ ಉತ್ಪನ್ನ ಉತ್ಪತ್ತಿಯಾಗಿದೆ. ಅದನ್ನೇ ನಾವು ರಾಸಾಯನಿಕ ಸಂಯೋಗ ಅಂತ ಕರಿತೀವಿ. ಇನ್ನು ಎರಡನೇ ಎಕ್ಸಾಂಪಲ್ ನ ತಗೊಳ್ಳೋದಾದ್ರೆ carbon plus oxygen gives carbon dioxide. ಇಲ್ಲಿ ಪ್ರತಿವರ್ತಕ ಎಷ್ಟಿದೆ? ಇದೊಂದು ಪ್ರತಿವರ್ತಕ, ಆಕ್ಸಿಜನ್ ಅನ್ನೋದು ಇನ್ನೊಂದು ಪ್ರತಿವರ್ತಕ. ಎರಡು ಸಂಯೋಗ ಹೊಂದಿ ಒಂದೇ ಒಂದು ಹೊಸ ಉತ್ಪನ್ನ ಉತ್ಪತ್ತಿಯಾಗಿದೆ, ಕಾರ್ಬನ್ ಡೈಆಕ್ಸೈಡ್. ಮೂರನೇ example hydrogen plus oxygen gives ನೀರು, ವಾಟರ್. ಓಕೆನಾ? ನಾಲ್ಕನೇ ಎಕ್ಸಾಂಪಲ್ ಸುಟ್ಟ ಸುಣ್ಣ, ಕ್ಯಾಲ್ಸಿಯಂ ಆಕ್ಸೈಡ್ ಪ್ಲಸ್ H2O ನೀರು. ಏನ್ ಸಿಗುತ್ತೆ ಅಂತಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಅರಳಿದ ಸುಣ್ಣ ಸಿಗುತ್ತೆ. ಇದರಲ್ಲೆಲ್ಲ ಎಕ್ಸಾಂಪಲ್ ನಾವು ನೋಡ್ತಾ ಇರೋಂಥದ್ದು ಎರಡು ಪ್ರತಿವರ್ತಕಗಳು ಸಂಯೋಗ ಹೊಂದಿ ಒಂದು ಹೊಸ ಉತ್ಪನ್ನ ಉತ್ಪತ್ತಿ ಆಗುತ್ತಲ್ಲ, ಇದನ್ನೇ ನಾವು ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ಕರಿತೀವಿ. ರಾಸಾಯನಿಕ ಕ್ರಿಯೆಯ ಎರಡನೇ ವಿಧ ವಿಭಜನೆ ಕ್ರಿಯೆ, ರಾಸಾಯನಿಕ ವಿಭಜನೆ. ಇದರ ಒಂದು ಡೆಫಿನೇಷನ್, ಒಂದು ಪ್ರತಿವರ್ತಕ ವಿಭಜನೆ ಹೊಂದಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳ ಉತ್ಪತ್ತಿ ಆಗುವಂಥದ್ದೇ ವಿಭಜನೆ ಕ್ರಿಯೆ. ಇಲ್ಲಿ ಪ್ರತಿವರ್ತಕ ಅಂತ ಅಂದ್ರೆ ಈಗಾಗಲೇ ತಿಳ್ಕೊಂಡಿದ್ದೀರಾ, ಈ ಆರೋ ಮಾರ್ಕ್ ಇಂದ ಲೆಫ್ಟ್ ಹ್ಯಾಂಡ್ ಸೈಡಿಗೆ ಏನಿರುತ್ತೋ ಅದೇ ಪ್ರತಿವರ್ತಕ. ಇಲ್ಲಿ ಯಾವುದೇ ರೀತಿಯಾದಂತಹ ಪ್ಲಸ್ ಇಲ್ಲ, ಹಾಗಾಗಿ ಪ್ರತಿವರ್ತಕಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಒಂದೇ ಒಂದು. ಹಾಗಾಗಿ ಒಂದು ಪ್ರತಿವರ್ತಕ ವಿಭಜನೆ ಹೊಂದ್ಬಿಟ್ಟು, ವಿಭಜನೆ ಹೊಂದುವಂಥದ್ದು ಅಂತಂದ್ರೆ ಬೇರೆ ಬೇರೆ ಕಾರಣಗಳಿಗಾಗಿ ವಿಭಜನೆ ಹೊಂದುತ್ತೆ. ಉಷ್ಣ ವಿಭಜನೆ ಆಗ್ಬೋದು, ವಿದ್ಯುತ್ ವಿಭಜನೆ ಆಗ್ಬೋದು, ಅಥವಾ ಸೂರ್ಯನ ಬೆಳಕಿನಿಂದ ಒಂದು ವಸ್ತು ವಿಭಜನೆ ಆಗುತ್ತೆ. ಇಲ್ಲಿ ನೋಡ್ತಾ ಇರೋಂಥ ಒಂದು ಎಕ್ಸಾಂಪಲ್ ಉಷ್ಣ ವಿಭಜನೆ ಬಗ್ಗೆ. ಫೆರಸ್ ಸಲ್ಫೇಟ್ ಅದಕ್ಕೆ ಉಷ್ಣವನ್ನು ನೀಡಿದಾಗ ಉತ್ಪನ್ನಗಳು ಉತ್ಪತ್ತಿ ಆಗ್ತವೆ. ಎಷ್ಟು ಉತ್ಪನ್ನ ಉತ್ಪತ್ತಿ ಆಗ್ತಿದೆ ಇಲ್ಲಿ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು. ಹಾಗಾಗಿ ಇಲ್ಲಿ ಮೂರು ಉತ್ಪನ್ನ ಉತ್ಪತ್ತಿ ಆಗ್ತಾ ಇದೆ. ಅದನ್ನೇ ನಾವು ಹೆಚ್ಚು ಅಂತ ಹೇಳುವಂಥದ್ದು. ಓಕೆನಾ? ಇಲ್ಲಿ ಫೆರಿಕ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಅಂತ ಮೂರು ಉತ್ಪನ್ನಗಳು ಉತ್ಪತ್ತಿ ಆಗ್ತಾ ಇದ್ದಾವೆ. ಅದನ್ನೇ ಡೆಫಿನೇಷನ್ ಏನ್ ಹೇಳ್ತೀವಿ ಹಾಗಾದ್ರೆ ವಿಭಜನೆ ಕ್ರಿಯೆ ಅಂತ ಅಂದ್ರೆ, ಒಂದು ಪ್ರತಿವರ್ತಕ ವಿಭಜನೆ ಹೊಂದಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು. ಈ ಒಂದು ಸಮೀಕರಣದಲ್ಲಿ ಮೂರು ಉತ್ಪನ್ನಗಳು ಉತ್ಪತ್ತಿಯಾಗಿದೆ. ಇದನ್ನೇ ನಾವು ವಿಭಜನೆ ಕ್ರಿಯೆ ಅಂತ ಹೇಳ್ತೀವಿ. ಎರಡನೇ ಎಕ್ಸಾಂಪಲ್ ಲೆಡ್ ನೈಟ್ರೇಟ್. ಇದು ಕೂಡ ಉಷ್ಣ ವಿಭಜನೆ ಹೊಂದುತ್ತೆ. ಅದಕ್ಕೆ ಉಷ್ಣವನ್ನು ನೀಡಿದಾಗ ವಿಭಜನೆ ಹೊಂದುತ್ತೆ. ಏನಾಗಿ PbO lead oxide, NO2 ಮತ್ತೆ ಆಕ್ಸಿಜನ್ ಉತ್ಪತ್ತಿ ಆಗುತ್ತೆ. ಇಲ್ಲಿ ಕಂದು ಬಣ್ಣದ ಧೂಮ ಉಂಟಾಗ್ತಕ್ಕಂಥದ್ದು ಅಂತ ಅಂದ್ರೆ ಈ ಒಂದು ಧೂಮ ಯಾವುದು ಅಂತಂದ್ರೆ NO2 ಉತ್ಪತ್ತಿ ಆಗುವಂಥದ್ದು. ಮೂರನೇ ರಿಯಾಕ್ಷನ್ ಇದು ಯಾವುದಕ್ಕೆ ಉದಾಹರಣೆ ಅಂತಂದ್ರೆ ವಿದ್ಯುತ್ ವಿಭಜನೆಗೆ. ನೀರಿಗೆ ವಿದ್ಯುತ್ತನ್ನ ಹಾಯಿಸಿದಂತ ಸಂದರ್ಭದಲ್ಲಿ ವಿಭಜನೆ ಹೊಂದುತ್ತೆ. ಎರಡು ಅನಿಲಗಳು ಉತ್ಪತ್ತಿ ಆಗ್ತವೆ, ಒಂದು ಹೈಡ್ರೋಜನ್ ಮತ್ತೆ ಆಕ್ಸಿಜನ್. ನಾಲ್ಕನೇ ಒಂದು ಎಕ್ಸಾಂಪಲ್ ಇದು ದ್ಯುತಿ ವಿಭಜನೆಗೆ ಉದಾಹರಣೆ. ಅಂದ್ರೆ ಸಿಲ್ವರ್ ಕ್ಲೋರೈಡ್, ಬೆಳ್ಳಿಯ ಕ್ಲೋರೈಡ್ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ವಿಭಜನೆ ಹೊಂದುತ್ತೆ. ಅಂದ್ರೆ ಒಂದೇ ಒಂದು ಪ್ರತಿವರ್ತಕ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಎರಡು ಉತ್ಪನ್ನಗಳನ್ನ ಉತ್ಪತ್ತಿ ಮಾಡುತ್ತೆ. ಇದನ್ನೇ ನಾವು ವಿಭಜನೆ ಕ್ರಿಯೆ ಅಂತ ಹೇಳ್ತೀವಿ.